ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ತುಂಬ ಲೇಟ್ ಆಯಿತು ಈ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ, ಯಾಕಂದರೆ ಊರಿಗೆ ಹೋಗಿರ್ತೀನಲ್ಲ, ಆ ಟೈಮಲ್ಲಿ ಯಾವುದೇ ರೀತಿ ವೀಡಿಯೋಸ್ ಆಗಲಿ ಮಾಡೋದಕ್ಕೂ ಹೋಗಲ್ಲ, ಮತ್ತು ವಾಯ್ಸ್ ಅವರು ಕೊಡೋಕ್ಕಾಗಲ್ಲ. ಆದ್ದರಿಂದ ಇಲ್ಲಿಗೆ 3 ದಿನ ಹಿಂದೆ ಮಾಡಿರೋ ಇದನ್ನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ನಾಳೆ ನಿಶಾಂತನ ಬರ್ತಡೇ ಇರೋದ್ರಿಂದ ಇವತ್ತು ಒಬ್ಬಟ್ಟು ಮತ್ತು ಕಜ್ಜಾಯ ಎಲ್ಲ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಹೋಗಿಬಿಟ್ಟು ಊರಲ್ಲಿ ನಾವು ಹೋಗೋಷ್ಟರಲ್ಲೇ ಸಾಯಂಕಾಲ ಆಗಿರುತ್ತೆ. ಇದಕ್ಕೆ ಅನ್ನ ಸಾಂಬಾರು ಮಾಡೋದು, ಇಲ್ಲ ಸ್ವಲ್ಪ ಟೈಮ್ ಇದ್ದರೆ ಇದ್ರ ಜೊತೆಗೆ ಸ್ವಲ್ಪ ಪಾಯಸನೋ ಏನೋ ಮಾಡ್ಕೊಳ್ಳೋದು ಅಂತಂದು ಹೇಳ್ಬಿಟ್ಟು ಇವಾಗ ಒಬ್ಬಟ್ಟು ಮಾಡ್ಕೊತಾ ಇದ್ದೀನಿ. ಇದು ಕಾಯಿ ಒಬ್ಬಟ್ಟು. ನಾನು ಇದು ಕಾಯಿ ಒಬ್ಬಟ್ಟು ತುಂಬ ಸ್ಮೂತಾಗಿ ಮತ್ತು ಚೆನ್ನಾಗಿ ಬರುತ್ತೆ ಟೇಸ್ಟಾಗಿ. ನಾನು ಕಾಯಿ ಮತ್ತು ಒಂದತ್ತು ಕಾಯಿ ಒಬ್ಬಟ್ಟು, ಒಂದತ್ತು ಒಂದು 15, 10ರಿಂದ 15 ಕಾಯಿ ಒಬ್ಬಟ್ಟು ಮತ್ತು ರವೆ ಒಬ್ಬಟ್ಟು ಮಾಡ್ಕೊಂಡು ಹೋಗೋಣ ಅಂತಂದು ನನ್ನ ಪ್ಲ್ಯಾನ್ ಇದ್ದಿದ್ದು. ಟೈಮ್ ಕಡಿಮೆ ಇರೋದ್ರಿಂದ ನಾನು ಬೇಡ ಅಂದ್ಕೊಂಡು ಇವಾಗ ಎರಡು ಮಿಕ್ಸ್ ಮಾಡಿ, ರವೆ ಮತ್ತು ಕಾಯಿ ಮಿಕ್ಸ್ ಮಾಡಿಬಿಟ್ಟು ಎರಡು ಮಿಕ್ಸ್ ಮಾಡಿ, ಕಾಯಿ ಮತ್ತು ರವೆ ಒಬ್ಬಟ್ಟು ಎರಡನ್ನೂ ಮಿಕ್ಸ್ ಮಾಡಿ, ಅಲ್ಲ ಕಾಯಿ ಮತ್ತು ರವೆ ಇರುತ್ತಲ್ಲ ಅದು ಮಿಕ್ಸ್ ಮಾಡಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಅದು ಸಪ್ರೇಟ್ ಮಾಡಿದರೆ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಹಿಂಗೂ ಟ್ರೈ ಮಾಡಿ ನೋಡೋಣ ಹೆಂಗೆ ಬರುತ್ತೆ ಅಂತಂದೇಳಿ ಟ್ರೈ ಮಾಡಿದ್ದಷ್ಟೇ. ಇದು ಚೆನ್ನಾಗಿತ್ತು, ಸ್ವಲ್ಪ ರಫ್ ಆಗಿತ್ತು ಅಷ್ಟೇ, ಸ್ವಲ್ಪ ಸ್ಮೂತ್ ಇರಲಿಲ್ಲ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿರಲಿಲ್ಲ. ಚೆನ್ನಾಗೇ ಇತ್ತು ಟೇಸ್ಟು ಮಾತ್ರ. ಇವಾಗ ಒಬ್ಬಟ್ಟೆಲ್ಲ ಸುಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಉಬ್ಬಿ ಬರ್ತಾ ಇದೆ ಅಂತ. ಅಂದರೆ ಎಷ್ಟು ಉಬ್ಬಿ ಬರುತ್ತೋ ಅಷ್ಟೇ ಸ್ಮೂತಾಗಿದೆ ಅಂತಂದು ಅರ್ಥ. ಚೆನ್ನಾಗೇ ಇದೆ, ಏನು ಹಾಳಾಗಿರಲಿಲ್ಲ. ಅಂದರೆ ಸ್ವಲ್ಪ ಒರಟಾಗ್ಬಿಟ್ಟಿತ್ತು. ಆ ಥರ ಏನಾದರೂ ಅದು ಎದ್ದೇಳಲಿಲ್ಲ ಅಂದರೆ ಸ್ವಲ್ಪ ಮಿಸ್ಟೇಕ್ ಆಗಿದೆಯಲ್ಲ, ಅದೇನನ್ನು ಎದ್ದಿಲ್ಲ ಅಂದರೆ ಈ ಥರ ಅದು ಸೈಡಲ್ಲೆಲ್ಲ ನೀಟಾಗಿ ತೊಗೊಂಡೋಗಿ ಅದು ಕ್ಲೀನಾಗಿ ಎದ್ದೇಳಿಲ್ಲ ಅಂದರೆ ಈ ಥರ ತೆಗಿಬೋದು, ಅಂದರೆ ಎಣ್ಣೆ ಹಾಕ್ಬಿಟ್ಟು ತೆಗಿಬೋದು ಅಷ್ಟೇ, ಇನ್ನೇನಿಲ್ಲ. ಇದು ಫುಲ್ಲು ಸ್ಮೂತ್ ಆಗಿಬಿಟ್ಟಿತ್ತು. ಬೆಳಿಗ್ಗೆ ಒಂದು 7 ಗಂಟೆಗೆ ಕನಕನ ಚೆನ್ನಾಗಿ ನಾದ್ಬಿಟ್ಟು ಇಟ್ಟಿರೋದು, ಸಾಯಂಕಾಲ 7 ಗಂಟೆಗೆ ಮಾಡೋಷ್ಟರಲ್ಲಿ ಅದು ಫುಲ್ಲು ಸ್ಮೂತ್ ಆಗಿಬಿಟ್ಟಿತ್ತು. ಆದ್ದರಿಂದ ನೀಟಾಗಿ ಬರಲಿಲ್ಲ, ಅಂದರೆ ಸ್ವಲ್ಪ ಹೊರಟಾಗಿ ಬಂತು ಹೋಳಿಗೆ ಅಷ್ಟೇ, ಇನ್ನೇನಿಲ್ಲ. ಟೇಸ್ಟ್ ಮಾತ್ರ ಸೇಮ್ ಇತ್ತು. ಅದರ ಪೂರ್ಣ ರೆಸಿಪಿ ಎಲ್ಲ ಹೋದ ವ್ಲಾಗಲ್ಲೇ ತಿಳಿಸಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಮಿಸ್ಟೇಕ್ ಆಗಿದ್ರು ಸಮೇತ ಎಷ್ಟು ಪರ್ಫೆಕ್ಟಾಗಿ ಉಬ್ಬಿ ಬರ್ತಾ ಇದೆ ಗೊತ್ತಾ. ಈ ಕಡೆ ನಾನು, ಆ ಕಡೆ ನನ್ನ ತಂಗಿ ಒಬ್ಬಟ್ಟು ಸುಡ್ತಾಯಿದ್ರೆ ನಾನು ಆ ಕಡೆ ಒಬ್ಬಟ್ಟು ತಟ್ಟಿ ತಟ್ಟಿ ಹಾಕ್ತಾಯಿದ್ದೆ. ಯಾಕಂದರೆ ಇವತ್ತೊಂದು ನೈಟು ನೆಕ್ಸ್ಟ್ ಡೇ 6 and 7 ಓ ಕ್ಲಾಕಿಗೆ ನಾವು ಮನೆ ಬಿಡಬೇಕಲ್ಲ, ಇವತ್ತೇ ಎಲ್ಲ ಪ್ರಿಪೇರ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಟರೆ ಚೆನ್ನಾಗಿ ಅಂತಂದೇಳಿ ಇವಾಗೆಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀವಿ. ಮಾಡ್ತಾ ಮಾಡ್ತಾ ಒಬ್ಬಟ್ಟು ಸ್ಮೂತಾಗಿ ಬರುತ್ತೆ ಮತ್ತು ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಅದು ಮಾಡೋ ಮೆಥಡು ನಾವು ಹೊಸ್ದಾಗಿ ಟ್ರೈ ಮಾಡಿದಾಗ ಯಾವುದೇ ಒಂದು ರೆಸಿಪಿ ಆಗಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗೋದು ಸಹಜ. ಈ ಸರಿ ಅಂದರೆ ಟೇಸ್ಟ್ ಚೆನ್ನಾಗಿದೆ, ಏನು ಕೆಟ್ಟದಾಗೂ ಇಲ್ಲ, ಅಯ್ಯೋ ಚೆನ್ನಾಗೇ ಇಲ್ಲ ಅನ್ನೋಷ್ಟೇನಿಲ್ಲ, ಟೇಸ್ಟ್ ಕರೆಕ್ಟಾಗಿದೆ. ಇದೊಂದು ಸ್ವಲ್ಪ ದಪ್ಪ ಆಗಿಬಿಟ್ಟಿದೆ ಅಲ್ಲ, ಆದ್ದರಿಂದ ಅದು ಫುಲ್ ಇದಾಗ್ತಾಯಿದೆ, ಅಂದರೆ ಆರಿದ ತಕ್ಷಣ ಗಟ್ಟಿ ಆಗ್ತಾಯಿದೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಉಬ್ಬಿ ಚೆನ್ನಾಗಿ ಸ್ಮೂತಾಗಿ ಮಾಡುವಾಗ ಫುಲ್ಲು ಸ್ಮೂತಾಗಿರುತ್ತೆ. ಎಷ್ಟು ಸ್ಮೂತ್ ಇದೆ ಅಂದರೆ ನೋಡಿ, ಟರ್ನ್ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ, ಅಷ್ಟು ಸ್ಮೂತಾಗಿ ಬಂದಿರೋ ಒಬ್ಬಟ್ಟು. ಆರಿದ ಮೇಲೆ ಅಷ್ಟೇ ಗಟ್ಟಿ ಆಗಿಬಿಡ್ತು ಅಷ್ಟೇ, ಇನ್ನೇನು ಆಗಿರಲಿಲ್ಲ. ಟೇಸ್ಟ್ ಮಾತ್ರ ಸಖತ್ತಾಗೆ ಇತ್ತು, ಅಲ್ಟಿಮೇಟಾಗಿ ಇತ್ತು. ಇನ್ಯಾವಾಗನ ಸಪ್ರೇಟು ಅಂದರೆ ಕಾಯಿ ಒಬ್ಬಟ್ಟೆ ಬೇರೆ, ರವೆ ಒಬ್ಬಟ್ಟೆ ಬೇರೆ ಮಾಡಿಬಿಟ್ಟು ಆ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಇಷ್ಟರಲ್ಲೇ. ಅಷ್ಟು ಬಿಟ್ಟರೆ ಇನ್ನೇನು ಸಮಸ್ಯೆ ಇಲ್ಲ ಒಬ್ಬಟ್ಟು ಅದರಲ್ಲಷ್ಟೇ. ಇವಾಗ ಇದೆಲ್ಲ ರೆಡಿ ಮಾಡಿಕೊಂಡು ಹಾಗೆ ಇದೆಲ್ಲ ರೆಡಿ ಆದಮೇಲೆ ನಾವು ಏನು ತಂಗ್ಳದ ಬಸ್ಸಾರಿತ್ತು ರಾತ್ರಿದು, ಅದೇ ಬಸ್ಸಾರಿಗೆ ಸ್ವಲ್ಪ ಮೊಟ್ಟೆ ಹುರಿದ್ಬಿಟ್ಟು ಅದನ್ನೇ ಮುದ್ದೆ ಮಾಡಿಕೊಂಡ್ರಾಯ್ತು, ಇದೆಲ್ಲ ಒಬ್ಬಟ್ಟಿನ ರೆಸಿಪಿ ಆದಮೇಲೆ ಅಂತಂದ್ಕೊಂಡು ಇವಾಗ ಬೇಗ ಬೇಗ ಒಬ್ಬಟ್ಟು ಸುಟ್ಕೊತಾ ಇದ್ದೀವಿ. ಅಂದರೆ ಬೇಗ ಮಲ್ಕೊಂಡ್ರೆ ಬೇಗ ಎದ್ದೇಳ್ಬೋದು ಅಂದ್ಕೊಂಡು ಎಲ್ಲ ಮಾಡ್ಕೊಂಡ್ವಿ. ಅಂದರೆ ಬೇಗ ಎದ್ದೇಳೋಕ್ಕೆ ಆಗಲಿಲ್ಲ. ನಾನು ಒಂದು 5:30ಗೆ ಎದ್ದೇಳೋಣ ಅಂದ್ಕೊಂಡು 5 ಅಂದರೆ 5:45ಗೆ ಎದ್ದೆ. ಅವರೆಲ್ಲ ನನ್ನ ತಂಗಿ ಮತ್ತು ನಿಶಾಂತ್ ಅವರೆಲ್ಲ 6 ಓ ಕ್ಲಾಕ್ ಅಂದರೆ 6:15ಗೆ ಎದ್ದರು ಅವರು. ನಮ್ಮ ಮನೆಯವ್ರು ಫುಲ್ 7 ಗಂಟೆಗೆ ಎದ್ದರು. 7 ಗಂಟೆಗೆ ಎದ್ದು ಅವ್ರು ರೆಡಿಯಾಗಿ ಹೋಗೋಷ್ಟರಲ್ಲಿ 7:30ನೇ ಆಗೋಯಿತು. 7:30ಗೆ ನೀನು ರೆಡಿಯಾಗು, ಅದಿಟ್ಕೋ ಇದಿಟ್ಕೋ ಅಂತಂದೇಳಿ ಹೋಗೋಷ್ಟರಲ್ಲಿ ಆಲ್ರೆಡಿ 7:30 ಆಯಿತು. ಒಂದೇ ಸರಿ ಮೆಜೆಸ್ಟಿಕಲ್ಲಿ ತುಂಬ ರೇಟ್ ಅಲ್ವಾ, ಆದ್ದರಿಂದ ಇಲ್ಲೇ ಟಿಫನ್ ಮುಗಿಸ್ಕೊಂಡು ಹೋದರೆ ಆಯ್ತು ಅಂತಂದೇಳಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ನನ್ನ ಮಗಂದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಎಲ್ಲರೂ ರೆಡಿ ಆಗಿ ಹೋದ್ವಿ. ಆ ವಿಡಿಯೋನ ಮುಂದೆ ಪ್ಲೇ ಆಗುತ್ತೆ. ರೆಡಿಯಾಗಿ ನಾವು ಅಂದರೆ ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ನೀಟಾಗಿ ಇಟ್ಕೊಂಡು ಹೋಗಬೇಕಲ್ಲ, ಅದರಲ್ಲೂ ಆಯಿಲ್ ಐಟಮು ಕಜ್ಜಾಯ ಇಟ್ಕೊತಿದ್ದೀವಿ ಅಂದರೆ ಸ್ವಲ್ಪ ನೀಟಾಗಿ ಪ್ಯಾಕ್ ಆಗಿರಬೇಕು ಅಂತಂದೇಳಿ ನೀಟಾಗೆಲ್ಲ ಪ್ಯಾಕ್ ಮಾಡ್ಕೊಂಡ್ವಿ. ಪ್ಯಾಕ್ ಮಾಡಿಕೊಂಡು ಊರಿಗೆ ಹೊರಟ್ವಿ. ನಮ್ಮ ಅತ್ತೆ ಮನೆ ಏನು ಅಷ್ಟೊಂದು ದೊಡ್ಡದಲ್ಲ, ಫಸ್ಟಿಗಲೇ ದೊಡ್ಡ ಮನೆ ಇತ್ತು. ಈ ಸಿಟಿಗಳಲ್ಲಿ ಹೆಂಗೆ ಮನೆಗಳಿರ್ತವೋ ಅಂದರೆ 3,000 4,000ಕ್ಕೆ ಆ ಥರ ಮನೆ ಇತ್ತು. ಮತ್ತು ಸಿಂಗಲ್ ಬೆಡ್ರೂಮ್ ಇತ್ತು. ಒಂದು ಏನೋ ಒಂದು ಸಮಸ್ಯೆ ಆಗಿ ಒಂದು ಮನೆ ಹೋಯಿತು, ಇನ್ನೊಂದು ಮನೆ ಚಿಕ್ಕದಾಗ್ಬಿಡ್ತು ನಮಗೆ. ಅಂದರೆ ಸಿಂಗಲ್ ಬೆಡ್ರೂಮ್ ಅಂದರೆ ತುಂಬ ಚಿಕ್ಕದು, ಸಿಂಗಲ್ ಬೆಡ್ರೂಮ್ ಆದ್ರೂ ತುಂಬ ಚಿಕ್ಕದು, ಹಳೆ ಮನೆ ಇದು. ಆದ್ದರಿಂದ ತುಂಬ ಕಷ್ಟ ಆಯಿತು ಅಷ್ಟೇ, ಇನ್ನೇನಿಲ್ಲ. ಅಲ್ಲಿ ಹೋದರೆ ನಮಗೆ ನಮ್ಮ ಮಕ್ಕಳಿಗೆ, ನಮ್ಮ ಅತ್ತೆಗೆ, ನಮ್ಮ ಮನೆಯವ್ರಿಗೆ ಏನಿರುತ್ತೋ ಅಷ್ಟು ಜನಕ್ಕೆ ಆರಾಮ್ಸೆ ಜಾಗ ಆಗುತ್ತಿಲ್ಲ ಅಂತಲ್ಲ. ನಮ್ಮನ್ನು ಬಿಟ್ಟು ಒಂದು 4 ಜನ ಬಂದರೆ ಆಗುತ್ತೆ, ಒಂದು 5-6 ಜನ ಬಂದರೆ ಆಗಲ್ಲ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಆರಾಮ್ಸೆ ನಮ್ಮನ್ನು ಬಿಟ್ಟು ಒಂದು 4ರಿಂದ 5 ಜನ ಬಂದರೆ ಆರಾಮ್ಸೆ ಮಲ್ಕೋಬೋದು, ಏನೂ ಸಮಸ್ಯೆ ಇಲ್ಲ. ಅಂದರೆ ಒಂದು 10 ಜನ ಆ ಥರ, ಒಂದು 6-7 ಜನ 8 ಜನ ಹಂಗೆ ಬಂದರೆ ಸ್ವಲ್ಪ ಕಷ್ಟ ಆಗ್ಬೋದು. 10 ಜನ ಬಂದರೆ ಆಗೋದೇ ಇಲ್ಲ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಫಸ್ಟು ಮನೆ ಇದ್ದಿದ್ದಾಗಿದ್ದರೆ ಎಷ್ಟು ಜನ ಬಂದರೂ ಸ್ಪೇಸ್ ಇತ್ತು. ಇವಾಗ ಸ್ಪೇಸ್ ಇಲ್ಲ. ಮನೆ ಮುಂದ್ಗಡೆಯೂ ಅಷ್ಟೇ, ಒಳಗೂ ಅಷ್ಟೇ. ಮೊದಲು ತುಂಬಾ ಸ್ಪೇಸ್ ಇತ್ತು. ನಮ್ಮ ಐಡಿಯಾ ಇದ್ದಿದ್ದೇ ಹೆಂಗಿದ್ರು ಸ್ಪೇಸ್ ಇದೆ, ಮನೆ ಚೆನ್ನಾಗಿ ಕಟ್ಕೊಳ್ಳೋಣ ಅಂತ. ಅದೇನೇನೋ ಆಗೋಯ್ತು. ನಾವು ಅಂದ್ಕೊಳ್ಳೋದೇ ಒಂದು, ವಿಧಿ ಆಟನೇ ಒಂದು ಅಂತಾರಲ್ಲ, ಆ ಥರ ಆಗೋಯ್ತು. ಸರಿ ಅಂತಂದೇಳಿ ಇವಾಗ ಒಬ್ಬಟ್ಟನ್ನೆಲ್ಲ ಸುಟ್ಟಿದ್ದಾಯಿತು. ಇನ್ನು ಅಡುಗೆ ಮಾಡ್ಕೊಂಡು ತಿಂದು ಮಲ್ಕೊಳ್ಳೋಣ ಅಂತ. ಆಲ್ರೆಡಿ ನೈಟು ಒಂದು 10-11 ಗಂಟೆನೇ ಆಗಿಬಿಡ್ತು ನಮ್ಮದೆಲ್ಲ ಕೆಲಸ ಮುಗಿಸಿ ನಾವು ತಿಂದು ಪಾತ್ರೆ ಎಲ್ಲ ತೊಳೆದು ಮಲ್ಕೊಳೋ ಅಷ್ಟರಲ್ಲಿ. ಆದ್ದರಿಂದ ನನ್ನ ಫ್ರೆಂಡ್ಸ್ಗಾಗಲಿ ಯಾರಿಗೂ ಏನೂ ಕೊಡೋಕ್ಕಾಗಿಲ್ಲ ಒಬ್ಬಟ್ಟನ್ನ. ಅವರು ಈ ವಿಡಿಯೋ ನೋಡಿದರೆ ಕ್ಷಮಿಸಿಬಿಡಿ. ಅಂದರೆ ಟೈಮ್ ಇದ್ದಿದ್ದರೆ ಕೊಡ್ಬೋದಾಗಿತ್ತು. ನಾವು ಎಲ್ಲ ಅಡುಗೆ ಎಲ್ಲ ಮಾಡಿ ಟೈಮ್ ನೋಡೋಷ್ಟರಲ್ಲಿ 9:45 ಆಗಿಬಿಟ್ಟಿತ್ತು. ನಾವು ತಿಂದು ಎಲ್ಲ ಒರೆಸಿ ಕ್ಲೀನ್ ಮಾಡಿ ಮಲ್ಕೊಳೋಷ್ಟರಲ್ಲಿ 11:30ನೇ ಆಗೋಯ್ತು. ಅಲ್ಲಿಗೂ ನಾವು ನೆಲ ಒರೆಸಿಲ್ಲ, ಅಲ್ಲಲ್ಲಿ ಜಿಡ್ಡಾಗಿದ್ದರೂ ಸಮೇತ ನೆಲ ಒರೆಸಿಲ್ಲ, ಹಂಗೆ ಮಲ್ಕೊಂಡು ಬೆಳಿಗ್ಗೆ ಬೇಗ ಎದ್ದು ನಾನೇ ನೆಲ ಒರೆಸಿದ್ದೆ ಅವ್ರು ಎದ್ದೇಳೋಷ್ಟರಲ್ಲಿ. ಹಂಗಾಯಿತು. ಏನು ಮಾಡೋಕ್ಕಲ್ಲ, ಒಂದೊಂದು ಟೈಮಲ್ಲಿ ಕೊಡಬೇಕು ಅಂದ್ಕೊಂಡಿರೋದು ಸಮೇತ ಕೊಡೋಕ್ಕೆ ಟೈಮ್ ಇರೋಲ್ಲ. ಒಂದೊಂದು ಸರಿ ಕೊಡೋಕ್ಕೆ ಟೈಮ್ ಇರುತ್ತೆ, ಇರಲ್ಲ. ಆ ಥರ ಒಂದೊಂದು ಸಿಚುವೇಶನ್ ಒಂದೊಂದು ಥರ ಇರುತ್ತೆ. ಇವಾಗ ಎಲ್ಲದನ್ನು ಆಯಿತು. ಇಲ್ಲಿಂದ ನಾವು ಮಲ್ಗೋಕೆ ರೆಡಿ ಆಗಬೇಕು. ಅಂದರೆ ಸ್ವಲ್ಪ ತಂಗಳು ಸಾರಿಗೆ ಬಸ್ಸಾರು ಇದೆ ಅಲ್ಲ, ಅದಕ್ಕೆ ಮುದ್ದೆ ಮಾಡಿಕೊಂಡು ಸ್ವಲ್ಪ ಮೊಟ್ಟೆ ಫ್ರೈ ಮಾಡ್ಕೊಂಡು ತಿಂದುಬಿಟ್ಟು ಮಲಗಬೇಕು. ಈ ಕಡೆ ಈ ಒಬ್ಬಟ್ಟು ಸುಡ್ತಾ ಇದ್ಲು ನನ್ನ ತಂಗಿ, ಆ ಕಡೆ ನಾನು ಈರುಳ್ಳಿ ಹೆಚ್ಕೊತಾ ಇದ್ದೆ. ಅಂದರೆ ಮೊಟ್ಟೆ ಫ್ರೈ ಮಾಡ್ಕೊಳಕ್ಕೆ ಸ್ವಲ್ಪ ನನ್ನದೇ ಒಬ್ಬಟ್ಟು ತಟ್ಟೋದೆಲ್ಲ ಆಯ್ತಲ್ಲ, ಲಾಸ್ಟ್ ಒಬ್ಬಟ್ಟು ಸುಟ್ಬಿಡಮ್ಮ, ನಾನು ಮೊಟ್ಟೆ ಬೇಯಿಸ್ಕೊತೀನಿ ಅಂತಂತೇಳಿ ಇವಾಗ ಮೊಟ್ಟೆನ ಹುರ್ಕೊತಾ ಇದ್ದೀನಿ. ಇವು ಫಸ್ಟು ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಹುರ್ಕೊಂಡು ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಮೊಟ್ಟೆ ಹಾಕ್ಕೊಂಡು ಉಪ್ಪು ಖಾರ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೆ ನೀವು ಬೇಕಿದ್ದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕ್ಕೊಂಡು ಮಾಡ್ಕೊಬೋದು ಎಗ್ ರೈಸ್ ಥರ. ನಾನೇನು ಹಾಕ್ಕೊಂಡಿಲ್ಲ, ನಾರ್ಮಲಾಗಿ ಮಾಡ್ಕೊತಾ ಇದ್ದೀನಿ. 4 ಮೊಟ್ಟೆ ಹಾಕ್ಬಿಟ್ಟು ಇವಾಗ ಮುದ್ದೆ ಮಾಡ್ಕೊಂಡು ತಿಂದು ಮಲ್ಕೊಂಡು ಬೆಳಿಗ್ಗೆ ಬೇಗ ಹೇಳಿದ್ನಲ್ಲ, ಒಬ್ಬೊಬ್ಬರು ಒಂದೊಂದು ಟೈಮ್ ಮಿಸ್ಗೆದ್ದು 7:30ಗೆ ಎಲ್ಲರೂ ಹೋಗ್ತಾ ಇದ್ದೀವಿ. ಇವಾಗ ಇನ್ನೂ ಮಂಜು ಮಂಜು ಬೀಳ್ತಾ ಇತ್ತು. ಸರಿ 7:45 ಆಗೋಯಿತು, ಇನ್ನೇನಿಲ್ಲ. ಅದಕ್ಕೆ ಟಿಫನ್ ಇಲ್ಲೇ ತಿಂದ್ಕೊಂಡು ಹೋಗ್ಬಿಡೋಣ, ಮೆಜೆಸ್ಟಿಕ್ಕಲ್ಲೆಲ್ಲ ರೇಟು ಅಂತಂದು ಹೇಳ್ಬಿಟ್ಟು ಟಿಫನ್ನು ಇಲ್ಲೇ ಮಾಡ್ಕೊಳ್ಳೋಣ ಅಂತ ಬೇಗ ಬೇಗ ಹೋಗ್ತಾಯಿದ್ವಿ. ಟಿಫನ್ ಮುಗಿಸ್ಕೊಂಡು ಇವತ್ತು ಟಿಫನು ಇಡ್ಲಿ ಸಾಂಬಾರು ಮತ್ತು ರೈಸ್ ಚಿತ್ರಾನ್ನ ಇತ್ತು. ಸರಿ ಅಂತಂದು ಹೇಳ್ಬಿಟ್ಟು ಮಸಾಲೆ ವಡೆ ಮತ್ತು ಚಿತ್ರಾನ್ನ ತೊಗೊಂಡ್ವಿ. ಮಕ್ಕಳೆಲ್ಲ ಇಡ್ಲಿ ವಡೆ ತಗೊಂಡ್ರು. ಅದನ್ನ ಬೆಳಗ್ಗೆ ಟೈಮು ಬೇಗನೆ ತಿನ್ನೋಕ್ಕಾಗಲ್ಲ, ಅದರಿಂದ ಹಾಫ್ ಹಾಫ್ ತಗೊಂಡ್ವಿ, ಫುಲ್ ಪ್ಲೇಟ್ ತಗೊಳಕ್ಕಾಗಲಿಲ್ಲ. ಅಂದರೆ ಬೇಗ ತಿಂದು ಅಭ್ಯಾಸ ಇದ್ದರೆ ಆಗುತ್ತೆ. ಅದರಿಂದ ನೋಡ್ತಾ ಇರ್ಬೋದು ನನ್ನ ಚಿತ್ರಾನ್ನ ಅವ್ರ ಮಕ್ಕಳೆಲ್ಲ ತಗೊಂಡ್ರು. ಅಲ್ಲಿಂದ ತಿಂದುಬಿಟ್ಟು ಡೈರೆಕ್ಟು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ ಸ್ಟ್ಯಾಂಡಿಂದ ಬೆಂಗಳೂರಿಗೆ ಹೋಗಿ ಬೆಂಗಳೂರಿಂದ ಚಿತ್ರದುರ್ಗ ಬಸ್ ಹತ್ತಿದ್ವಿ. ಇವಾಗ ಟೈಮ್ ಬಂದುಬಿಟ್ಟು 2 ಗಂಟೆ ಆಗಿತ್ತು. ಊಟಕ್ಕೆ ಹಾಕಿತ್ತು ಬಸ್ಸು. ಆವಾಗ ಒಂದು ಸ್ವಲ್ಪ ನಾವು ಊಟ ತಿನ್ನೋಕ್ಕಾಗ್ತಾ ಇರಲಿಲ್ಲ, ಯಾಕೋ ವಾಮಿಟ್ ಬಂದಂಗೆ ಆಗ್ತಾಯಿತ್ತು. ಸ್ವಲ್ಪ ಟೀ ಕುಡಿಯೋಣ ಅಂತ ಕೆಫೆಗೆ ಬಂದೆ. ಕೆಫೆಗೆ ಬಂದು ಟೀ ಕುಡಿದು ಮತ್ತೆ ಬಸ್ ಹತ್ತೋಣ ಅಂತ ಬಸ್ ಹತ್ರ ಬಂದರೆ ಅವ್ರು ಇನ್ನೂ 5 ನಿಮಿಷ ಟೈಮ್ ಇದೆ ಅಂತಂದರು. ಸರಿ ಅಂತಂದೇಳಿ ಅವರೆಲ್ಲ ಕುಡಿದ್ರು. ನಾನು ಇವಾಗ ಕುಡ್ಕೊಂತ ಕುತ್ಕೊಂಡಿದ್ದೀನಿ. ಹಂಗೆ ಐಸ್ ಕ್ರೀಮು ಅವೆಲ್ಲ ಇದ್ದರು, ಇವರು ಕೊಡಿಸು ಕೊಡಿಸು ಅಂತ ಸ್ಟಾರ್ಟ್ ಮಾಡಿದರು. ಇಲ್ಲ ಐಸ್ ಕ್ರೀಮ್ ಎಲ್ಲ ಕೊಡಿಸಲ್ಲ ಅಂತಂದು ಹೇಳ್ಬಿಟ್ಟು ಇವಾಗ ನಾನು ಕೂತ್ಕೊಂಡು ಕಾಫಿ ಕುಡಿತಾ ಇದ್ದೀನಿ. ಸ್ವಲ್ಪ ತಲೆನೋವು ಸ್ವಲ್ಪ ಕಡಿಮೆ ಅನಿಸ್ತು. ತಲೆನೋವುಕ್ಕಿಂತ ಸ್ವಲ್ಪ ನನಗೆ ವಾಮಿಟ್ ಬಂದಂಗೆ ಆಗ್ತಾಯಿತ್ತು. ಅದು ಯಾಕೋ ಗೊತ್ತಿಲ್ಲ. ಇಷ್ಟು ದಿನದಲ್ಲಿ ಇತ್ತೀಚೆಗೆ ಸ್ಟಾರ್ಟ್ ಆಗಿರೋ ಜರ್ನಿ ಟೈಮಲ್ಲಿ ಇತ್ತೀಚೆಗೆ ಸ್ಟಾರ್ಟ್ ಆಗಿರೋ ಒಂದು ಕಾಯಿಲೆ ಅಂದರೆ ನನಗೆ ವಾಮಿಟ್ ಬಂದಂಗೆ ಆಗ್ತಾಯಿದೆ. ವಾಮಿಟ್ ಆಗ್ತಾಯಿಲ್ಲ, ಬಂದಂಗೆ ಆಗ್ತಾಯಿದೆ, ಯಾಕಂತನೂ ಗೊತ್ತಾಗ್ತಾಯಿಲ್ಲ. ಇತ್ತೀಚೆಗೆ ಸ್ಟಾರ್ಟ್ ಆಗಿಬಿಟ್ಟೈತೆ. ಸರಿ ಅಂತಂದೇಳಿ ಇವಾಗ ಊರ ಹತ್ರ ಹೋದ್ವಿ. ನಮ್ಮೂರ ಹತ್ರ ಬನಸಾಗರ ಹತ್ರ ಇಳಿದ್ಬಿಟ್ಟು ಬಸ್ ಸ್ಟ್ಯಾಂಡಿಂದ ಮನೆಗೆ ಬಂದ ತಕ್ಷಣ ಆಲ್ರೆಡಿ ಸಾಯಂಕಾಲ 6 ಗಂಟೆ ಆಗಿರೋದ್ರಿಂದ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಒಂದು ಸ್ವಲ್ಪ ಎಣ್ಣೆ ಇಟ್ಬಿಟ್ಟು ಒಂದು ವಿಷಲು ಬೇಳೆನ ಕೂಗಿಸ್ಕೊಂಡು ತೊಗರಿ ಬೇಳೆನ ಸೈಡಿಗೆ ಎತ್ತಿಟ್ಟು ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಒಂದು ಪಾತ್ರೆಗೆ ಸಾಸಿವೆ, ಜೀರಿಗೆ ಮತ್ತು ಒಣಗಿದ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಕುಟ್ಟಿಟ್ಟಿರೋ ಸ್ವಲ್ಪ ಏನು ಮೆಣಸಿನ ಪುಡಿ ಮತ್ತು ಜೀರಿಗೆ ಪುಡಿನೂ ಹಾಕ್ಕೊಂಡು ಇವಾಗ ನನಗೆ ಬೆಳ್ಳುಳ್ಳಿ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊತ ಇದ್ದೀನಿ. ಇವಾಗ ಫ್ರೈ ಮಾಡಿಕೊಂಡು ಈ ನಮ್ಮ ಕಡೆ ಎಲ್ಲ ತಿಳಿ ಸಾಂಬಾರು ಅಂತಾರೆ, ಈ ಕಡೆ ಎಲ್ಲ ರಸಮ್ ಅಂತಾರೆ. ಕೋಲಾರ ಕಡೆ ರಸಮ್ ಅಂತಾರೆ, ಈ ಕಡೆ ಎಲ್ಲ ತಿಳಿ ಸಾಂಬಾರು ಅಂತಾರೆ. ಇವಾಗ ಟೊಮೊಟೊ ಹಾಕ್ಕೊಂಡು ಅದು ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಂಡು ಕಾಯಿ ಹಾಕ್ಕೊಂಡು ಸ್ವಲ್ಪ ಖಾರ ಪುಡಿ ಸಾಂಬಾರು ಪುಡಿ ಹಾಕ್ಕೊಂಡು ಏನು ಕೂಗ್ಸಿಟ್ಕೊಂಡಿರ್ತೀವೋ ಬೇಳೆನ ಅದನ್ನು ಹಾಕ್ಕೊಂಡ್ರೆ ಆಗೋಯ್ತು. ಇವಾಗ ಉಪ್ಪು ಹಾಕ್ಕೊಂಡಿದ್ದೀನಿ ಸ್ವಲ್ಪ ಸಾಫ್ಟ್ ಆಗಲಿ ಅಂತಂದು. ಹುಣಸೆ ಹಣ್ಣಿನ ಹುಳಿನೂ ಹಾಕ್ಕೋಬೋದು, ಅಂದರೆ ಹುಣಸೆ ಹಣ್ಣಿನ ರಸನ ನಾನು ಲಾಸ್ಟಿಗೆ ಆ್ಯಡ್ ಮಾಡ್ಕೊತೀನಿ, ಅದು ಸ್ಕಿಪ್ ಆಗಿರ್ಬೋದು. ಇವಾಗ ಆ ಕಡೆ ಪಾಯಸಕ್ಕೂ ಇಟ್ಟಿದ್ದೀನಿ, ಪಾಯಸನೂ ಹಾಕ್ತಾಯಿದ್ದೆ, ಈ ಕಡೆ ಸಾಂಬಾರು ಹಾಕ್ತಾಯಿದ್ದೆ. ಇವಾಗ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಹಾಕ್ಕೊಂಡು ಇದಕ್ಕೆ ಅಚ್ಕಾರ ಪುಡಿ ಹಾಕ್ಕೊತೀನಿ. ಇದೇ ಟೈಮ್ಗೆ ನಾವೇನು ಫ್ರೈ ಮಾಡ್ಕೊತಿದ್ದೀವ ಇದೇ ಟೈಮ್ಗೆ ಅಚ್ಕಾರ ಪುಡಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ರೆಡ್ಡಿಶ್ ಆಗಿ ಚೆನ್ನಾಗಿ ಬರುತ್ತೆ. ಅಂದರೆ ತಿಳಿ ಸಾಂಬಾರಾಗಲಿ ರಸಮ್ ಆಗಲಿ. ಆದ್ದರಿಂದ ಇವಾಗ ಸಾಂಬಾರು ಪುಡಿ ಹಾಕ್ಕೊಂಡೆ. ಸಾಂಬಾರು ಪುಡಿ ಹಾಕ್ಕೊಂಡು ಇವಾಗೆಲ್ಲ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಬಿಟ್ಟು ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಕೊಟ್ಟರೆ ಆಗೋಯ್ತು. ಇದಕ್ಕೆ ನಾವು ಏನು ಬೇಳೆ ಒಂದು ವಿಷಲ್ ಕೂಗಿಸ್ಕೊಂಡು ಇಟ್ಕೊಂಡಿದ್ನ ಅದನ್ನ ಸ್ವಲ್ಪ ಮ್ಯಾಶ್ ಮಾಡಿಬಿಟ್ಟು, ಮ್ಯಾಶರ್ ಎಲ್ಲೋ ಇತ್ತು ಹುಡ್ಕೋಕೆ ಟೈಮ್ ಇಲ್ಲ ಅಂತಂದು ಹೇಳ್ಬಿಟ್ಟು ಇವಾಗ ಒಂದು ಉದ್ದ ಗ್ಲಾಸ್ ತೊಗೊಂಡು ದೊಡ್ಡ ಗ್ಲಾಸು ಅದರಲ್ಲೇ ಮ್ಯಾಶ್ ಮಾಡ್ಕೊತಾ ಇದ್ದೀನಿ ತರಿ ತರಿಯಾಗಿ. ಇವಾಗ ಅದನ್ನು ಹಾಕ್ಕೊಂಡು ಕುದಿಯೋಕ್ಕಿಟ್ಟೆ. ಈ ಕಡೆ ಪಾಯಸನೂ ರೆಡಿ ಆಗ್ತಾ ಇತ್ತು. ಇದನ್ನು ಆಫ್ ಮಾಡಿಬಿಟ್ಟು ಇವತ್ತು ಒಂದು ಹುಡುಗಿ ಹೊಸ್ಗೆ ಅಂದರೆ ಮೈ ನೆರೆದಿದ್ಲು, ಆದ್ದರಿಂದ ಆ ಹುಡುಗಿಗೂ ಸ್ವಲ್ಪ ಸ್ವೀಟ್ ಕೊಟ್ಬಿಟ್ಟು ಅನ್ನ ಅಂದರೆ ಅನ್ನ ಸಾಂಬಾರು ಕೊಡಲ್ಲ, ಪಾಯಸ ಮತ್ತು ಒಬ್ಬಟ್ಟು ನಾನೇನು ಮಾಡ್ಕೊಂಡೋಗಿದ್ದೆ ಇಲ್ಲಿದ್ದ ಅದನ್ನೆಲ್ಲ ತಗೊಂಡೋಗಿ ಒಂದು ಸ್ವಲ್ಪ ಬೇಕ್ರಿ ಫುಡ್ಡೆಲ್ಲ ಕೊಟ್ಬಿಟ್ಟು ಎಲ್ಲ ಕೊಟ್ಬಿಟ್ಟು ಬರೋಣ ಅಂತಂದು ಹೊರಟೆ. ನೋಡ್ತಾ ಇರೋದು ಸಖತ್ತಾಗಿ ಆಗಿತ್ತು ರಸಮು. ಇವಾಗ ಬ್ಯಾಗಲ್ಲಿ ತುಂಬ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಅವ್ರಿಗೇನು ತೋರ್ಸೋಂಗಿಲ್ಲ, ನಮ್ಮ ಕಡೆ ಪದ್ಧತಿ ಏನು ಮಾಡೋಕ್ಕಾಗಲ್ಲ. ಇವಾಗ ನಿಶಾಂತನ ಬರ್ತಡೇ ಕೇಕೆಲ್ಲ ಕಟ್ ಮಾಡಿ ಊಟ ತಿಂದು ನಮ್ಮ ಕಡೆ ಗುಡಿಸ್ಲಾಕಿರ್ತಾರಲ್ಲ, ನಮ್ಮ ಮೈನರ್ದಿರೋವಾಗ ನಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂದರೆ 3 ದಿನ ಹೊರಗೆ ಗುಡಿಸ್ಲಾಕಿರ್ತಾರೆ. ನಾವು ಗುಡಿಸ್ಲಲ್ಲೇ ಇರಬೇಕು. ಡೇ ಟೈಮಲ್ಲಿ ಮಲ್ಕೋಬೇಕು, ನೈಟ್ ಟೈಮಲ್ಲಿ ಮಲಗಬಾರ್ದು. ಅಂದರೆ ನೈಟ್ ಟೈಮಲ್ಲಿ ಫಿಲಮ್ಸು DJ songs ಎಲ್ಲ ಆಗಿರ್ತಾರೆ, ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇರ್ತಾರಲ್ಲ, ಅಷ್ಟೊಂದು ನಿದ್ದೆನೂ ಬರೋಲ್ಲ. ಮತ್ತು ಆ ಹುಡುಗಿ ರೆಡ್ ನೈಟು ನಿದ್ದೆ ಕಟ್ಟಬೇಕು, ಏನು ಬೇಕೋ ಅದು ತಿಂಡಿ ಇಂಥದ್ದು ಬೇಕು ಅಂದರೆ ಸಾಕು ತಂದು ಕೊಡ್ತಾರೆ, ಆ ಥರ ಇರುತ್ತೆ. ಅಂದರೆ ಏನೇ ಕೇಳಲಿ ಆ ಹುಡುಗಿ ಪಿಜ್ಜಾ ಬೇಕಂದರೆ ಪಿಜ್ಜಾ ಏನು ಕೇಳ್ತಾಳೋ ಅದನ್ನ ತಂದು ಕೊಡ್ತಾರೆ, ಆ ಥರ ಇರುತ್ತೆ ಆ ಟೈಮಲ್ಲಿ. ಯಾಕಂದರೆ 2 ದಿನ ನಿದ್ದೆ ಕಟ್ತಾರಲ್ಲ, ಆದ್ದರಿಂದ ಇವಾಗ ನಾವೆಲ್ಲರೂ ಬೇಗ ಬೇಗ ಅವ್ನು ನಿಶಾಂತನ ಕೇಕ್ ಕಟ್ ಮಾಡಿಸಿ ಒಬ್ಬನೇ ತಿನ್ನಿಸ್ತಾ ಇದ್ವಿ. ಅವ್ನು ನನ್ನ ದೊಡ್ಡ ಮಗ, ನಮ್ಮ ಅಕ್ಕ ಮಗ. ಇವಾಗ ನಮ್ಮಮ್ಮ ಬರ್ತಾ ಇದ್ದಾರೆ. ಇದು ನಮ್ಮಕ್ಕ ತಿನ್ನಿಸ್ತಾ ಇರೋದು. ಅದು ಹಿಂದ್ಗಡೆ ಆ ಥರ ಬೇಡ ಅಂದೆ ನಾನು. ಹೋಗಿ ಆ ಹುಡ್ಗಿಗೆ ಊಟ ಇಟ್ಟು ಬರೋಷ್ಟರಲ್ಲಿ ಆ ಥರ ಕಟ್ಟಿದ್ರು. ಸರಿ ಅಂತಂದು ಹೇಳ್ಬಿಟ್ಟು ನಾನು ಬೇಡ ಕಟ್ಟೋದೇನು ಬೇಡ, ಕ್ಲೀನಾಗೆ ಬರುತ್ತೆ ಫೋಟೋಸ್ ಎಲ್ಲ, ಏನಕ್ಕೆ ಕಟ್ಟೋದು ಅಂತಂದು ನನ್ನ ಐಡಿಯಾ ಇತ್ತು. ಅವ್ರು ಬರೋಷ್ಟರಲ್ಲಿ ಕಟ್ಟಿದ್ರು ಸರಿ ಅಂತಂದು ಹೇಳ್ಬಿಟ್ಟು ಇವಾಗ ಒಬ್ಬೊಬ್ಬರಿಗೆ ತಿನ್ನಿಸ್ತಾ ಇದ್ವಿ. ಎಲ್ಲರೂ ಬಂದು ಒಬ್ಬೊಬ್ಬರೇ ತಿನ್ನಿಸಿ ತಿನ್ನಿಸಿ ಹೋಗ್ತಾ ಇದ್ದಾರೆ. ಅವನು ಕೇಕ್ ತಿಂದೆ ಏನು ಊಟನೇ ಮಾಡಿಲ್ಲ, ಬರೀ ಕೇಕ್ ಅಷ್ಟೇ ತಿಂದು ಸಾಕು ಅಂದ್ಬಿಟ್ನ, ಅದು ಯಾಕೋ ಗೊತ್ತಿಲ್ಲ. ಇವಾಗ ಅಲ್ಲಿಂದ ನಾವು ಅದೇ ಹುಡುಗಿ ಮೈನೆರ್ದಿದ್ಲಲ್ಲ ಅಲ್ಲಿಗೆ ಬಂದ್ವಿ. ಅಲ್ಲಾಗಲೇ ಡ್ಯಾನ್ಸು ಸಾಂಗ್ಸು ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಬೆಂಕಿ ಹಾಕಿದ್ರು, ಬೆಂಕಿ ಹತ್ರ ಕುತ್ಕೊಬಿಟ್ವಿ ಚಳಿಗೆ ಅಂತಂದೇಳಿ. ನೋಡಿ ಅದೇ ಗುಡ್ಲು, ಆ ಹುಡುಗಿನ ಮಾತ್ರ ತೋರಿಸಲ್ಲ ಈ ವ್ಲಾಗಲ್ಲಿ, ತೋರಿಸ್ಬಾರ್ದು ಕೂಡ. ನಾನು ನೆಕ್ಸ್ಟ್ ಡೇ ಇದು ಆ ಹುಡುಗಿದು ಗುಡ್ಲು ಶಾಸ್ತ್ರ ಆಗೋಯ್ತಲ್ಲ, ನಾವಿಲ್ಲಿಗೆ ಬಟ್ಟೆ ತೊಗೊಳೋಣ ಅಂತ ಬಂದ್ವಿ. ಅದೇ ವರಮಹಾಲಕ್ಷ್ಮಿ ಸೇಲ್ಗೆ ಬಂದ್ವಿ. ಯಾಕೋ ಒಂಚೂರು ಬಟ್ಟೆ ಇಷ್ಟ ಆಗಲಿಲ್ಲ, ಸರಿ ಅಂತಂದೇಳಿ ಇಲ್ಲಿಂದ ನಾವು ವಾಪಸ್ ಹೊರಟ್ವಿ. ಈ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತಂದು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching, bye. ನಾಳೆ ವ್ಲಾಗಲ್ಲಿ ಸಿಗೋಣ.